ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇವತ್ತು ಭಾಗ್ಯ ಮಗ ರೋಡಲ್ಲಿ ನಿಜವಾಗ್ಲೂ ಬೂಟ್ ಪಾಲಿಶ್ ಮಾಡಬೇಕಾಗಿರೋ ಸಂದರ್ಭ ಬಂದ್ಬಿಟ್ಟಿದೆ. ಅಲ್ಲಿ ಮಗು ತುಂಬ ಸೂಕ್ಷ್ಮವಾಗಿ ಆಲೋಚನೆ ಮಾಡುತ್ತೆ, ಅಮ್ಮನ ಬಗ್ಗೆ ಆಲೋಚನೆ ಮಾಡುತ್ತೆ. ನನ್ನಮ್ಮ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಇಲ್ಲ ನನ್ನಮ್ಮಂಗೆ ನಾನೇನಾದರೂ ಸಹಾಯ ಮಾಡಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ತನ್ಮಯ್ ಹಿಡಿಯೋ ಆದಿ ನಿಜವಾಗ್ಲೂ ಕೂಡ ಭಾಗ್ಯಗೆ ಕುತ್ತಿಗೆ ತರುತ್ತೆ ಅಂತಾನೆ ಹೇಳಬಹುದು. ಪಾಪ ಅಲ್ಲಿ ನಿಜವಾಗ್ಲೂ ತನ್ನ ಅಮ್ಮ ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ತನ್ಮಯ್ ಅಮ್ಮಂಗೆ ಸಹಾಯ ಮಾಡ್ತಾ ಇದ್ರೆ ಅದನ್ನು ನಿಜವಾಗ್ಲೂ ಕೂಡ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ ತಾಂಡವ್ ಅಂತಾನೆ ಹೇಳ್ಬಹುದು. ಇಲ್ಲಿ ತನ್ಮಯ್ಗೆ ಸ್ಕೂಲಿಂದ ಹೊರಗಡೆ ಬರಬೇಕಿದ್ರೆ ಆ ಬುಟ್ ಪಾಲಿಶ್ ಅವ್ರನ್ನ ನೋಡ್ತಿದ್ದ, ಅಮ್ಮನ ಕಷ್ಟನ ಮೊದಲೇ ನೆನೆಸ್ಕೋತಿದ್ದ. ಅದರಲ್ಲೂ ಅವನ ಒಂದು ಫ್ರೆಂಡ್ ಬರ್ಡೇ ದಿನ ಅಮ್ಮನನ್ನು ಆ ಒಂದು ರೆಸ್ಟೋರೆಂಟಲ್ಲಿ ನೋಡಿದ ಮೇಲೆ ನಿಜವಾಗ್ಲೂ ಕೂಡ ಇಲ್ಲಿ ತನ್ಮಯ್ಗೆ ಆಘಾತವಾಗ್ಬಿಡತ್ತೆ. ತನ್ನ ಅಮ್ಮ ಇಂಥ ಪರಿಸ್ಥಿತಿಯಲ್ಲಿ ಡ್ಯಾನ್ಸ್ ಮಾಡ್ತಾ ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅಂತ ತುಂಬ ನೊಂದ್ಕೊಂಡಂಥ ತನ್ಮಯ್ ಯಾವಾಗಲೂ ಹಾಡ್ಕೊಂಡು ಕುಣ್ಕೊಂಡು ಮಜಾ ಮಾಡ್ತಾ ತಿಂತಾ ಇದ್ದಂತಹ ತನ್ಮಯ್ ಅವತ್ತು ಆ ಬರ್ಡೇ ಪಾರ್ಟಿಗೆ ತುಂಬ ಖುಷಿಯಿಂದ ಹೋದ. ಆದರೆ ಖುಷಿ ತುಂಬ ಹೊತ್ತು ನಿಲ್ಲೇ ಇಲ್ಲ. ಯಾಕಂದರೆ ಅಮ್ಮನನ್ನು ನೋಡೇ ಬಿಟ್ಟ. ಜೊತೆಗೆ ಅಮ್ಮ ಆಡಿದಷ್ಟು ಒಂದಷ್ಟು ಮಾತುಗಳು ಎಲ್ಲವೂ ಕೂಡ ಕೇಳಿಸ್ಕೊಂಡಂತಹ ತನ್ಮಯ್ ಮನೇಲಿ ವಿಷಯ ಕೂಡ ಹೇಳಲಿಲ್ಲ. ಯಾಕಂದರೆ ಮೊದಲೇ ಅವನಿಗೆ ಗೊತ್ತಿತ್ತು ಅಮ್ಮ ಈ ವಿಷಯನ ಯಾರಿಗೂ ತಿಳಿಸ್ಬಾರ್ದು ಅಂತ ಅಂದ್ಕೊಂಡಿದ್ದಾರೆ ಅಂತ. ಅದೇ ಕಾರಣಕ್ಕೋಸ್ಕರ ವಿಷಯನ ಯಾರಿಗೂ ತಿಳಿಸ್ಲಿಲ್ಲ. ಜೊತೆಗೆ ಅಮ್ಮನ ಕಷ್ಟ ನೋಡಿ ಅವನಿಗೆ ಪಾರ್ಟಿಲಿ ಎಂಜಾಯ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಹಾಗಾಗಿ ತುಂಬ ಬೇಜಾರಲ್ಲಿ ಮನೆಗೆ ಬರ್ತಾರೆ. ಅಲ್ಲಿ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಬಂದಾಗ ಅವರು ಕೂಡ ಅಮ್ಮನ ನೋಡಬಾರ್ದು ಅನ್ನೋ ರೀತಿ ತಡೀತಾರೆ. ಬಟ್ ಇಲ್ಲಿ ಅಮ್ಮಂಗೆ ಸ್ವಲ್ಪ ಕೂಡ ಗೊತ್ತಿಲ್ಲ ಭಾಗ್ಯಗೆ, ಇಲ್ಲಿ ತನ್ನ ಮಗ ತನ್ನ ಕಷ್ಟವನ್ನು ನೋಡ್ದಾನೆ, ತನ್ನ ಕೆಲಸ ಮಾಡ್ತಿರೋದು ಅವನಿಗೆ ಗೊತ್ತಾಗಿದೆ ಅಂತ. ಈ ಕಡೆ ಅಂತೂ ಗುಂಡಣ್ಣ ನಗ್ತಿಲ್ಲ, ಮಾತನಾಡ್ತಿಲ್ಲ, ಏನೂ ತಿಂತಿಲ್ಲ, ತುಂಬ ಸೈಲೆಂಟ್ ಆಗಿದ್ದಾನೆ. ಆಗ ಅಲ್ಲಿಗೆ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಬರ್ತಾರೆ. ಏನೋ ಗುಂಡಣ್ಣ ತಿಂದು ತಿಂದು ಚೆನ್ನಾಗಿ ಈಗೇನು ಬೇಡ ಅನ್ನಿಸ್ತಿದ್ಯಾ, ತಗೊಳ್ಳು ತಿನ್ನು ಅಂದಾಗ ಇಲ್ಲ ನಂಗೇನು ಬೇಡ ಅಂತ ಹೇಳಿದಾಗ, ಯಾಕೆ ಗುಂಡಣ್ಣ ಅಷ್ಟು ಚೆನ್ನಾಗಿತ್ತ ಊಟ, ನಾನು ಕರ್ದಿದ್ರೆ ನಾನು ಬರ್ತಿದ್ನಲ್ಲೋ, ನಮ್ಮನ್ನೆಲ್ಲ ಕರ್ಕೊಂಡು ಬಂದ್ಬಿಟ್ಟಿಯಲ್ಲೋ ಅಂತ ಕೂಡ ಹೇಳಿ ತಿನ್ನಲಿ ಅಂತ ಹೇಳಿ ಒಂದಷ್ಟು ತಮಾಷೆ ಮಾಡ್ತಾ ಮಾತನಾಡ್ತಿರ್ತಾರೆ. ಇಲ್ಲಿ ಇಬ್ಬರು ಕೂಡ ಮಾತಾಡ್ತಿದ್ರೆ ಈ ಕಡೆ ಏನು ಸುಂದ್ರಿ ಎಲ್ಲೋ ಹೋದರೂ ತಿನ್ನೋದೇ ನಾನು ನಿನಗೆ ಅಂತ ಹೇಳ್ತಿದ್ರೆ, ಅದು ಹಾಗಲ್ಲ ಪಾಪ ತನ್ಮಯ್ ತಿನ್ನಲಿ ಯಾಕೆ ತಿಂತಿಲ್ಲ ಅಂತ ಈ ರೀತಿ ತಮಾಷೆ ಮಾಡ್ತಾ ಇದ್ದೆ ಅಷ್ಟೇ ಅಂತ ಸುಂದ್ರಿ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಅಲ್ಲಿಗೆ ಬಂದಿದ್ದೆ, ಏನಿದು ಇಬ್ಬರು ಕೂಡ ಏನು ಮಾತಾಡ್ತಿದ್ರ ನೀವು, ಅದು ಇದು ತನ್ಮಯ್ ಏನೇನೋ ಹೇಳ್ತಾ ಇದ್ರಿ ಅಂತ ಹೇಳಿದಾಗ ಅದು ಅದಕ್ಕೆ ನಿಜವಾಗ್ಲೂ ಇಲ್ಲಿ ಗುಂಡಣ್ಣ ಅಷ್ಟೊತ್ತಿಂದ ಏನೂ ತಿಂತಾ ಇಲ್ಲ, ಯಾಕೆ ತಿಂತಿಲ್ಲ ಅಂತ ಕೇಳಲಿಕ್ಕೆ ತಮಾಷೆಯಿಂದ ಮಾತಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಯಾಕೋ ಗುಂಡಣ್ಣ, ಯಾಕೆ ಏನಾಯಿತು, ಯಾಕೆ ತಿಂತಿಲ್ಲ ಅಂತ ಕೇಳ್ತಿದ್ದಾರೆ. ಹೊಟ್ಟೆ ಹಸಿವಾಗ್ತಿಲ್ವಾ ಅಂತ ಎಲ್ಲ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತಾತ ಕೂಡ ಬರ್ತಾರೆ. ಯಾಕೆ ಗುಂಡಣ್ಣ ಸ್ಕೂಲಲ್ಲಿ ಫೀಸ್ ಕಟ್ಟಬೇಕು ಅಂತ ಹೇಳಿದ್ರ ಅಂತ ಕೇಳಿದ ತಕ್ಷಣ ಈ ಕಡೆ ಗುಂಡಣ್ಣಂಗೆ ಶಾಕ್ ಆಗಿಬಿಡುತ್ತೆ. Because ನಾಳೆನೇ ಕೊನೆ ಡೇಟ್ ಆಗಿರುತ್ತೆ, ಫೀಸ್ ಕೂಡ ಕಟ್ಟಬೇಕಾಗಿರುತ್ತೆ.
ಹಾಗಾಗಿನೇ ಇಲ್ಲಿ ಗುಂಡಣ್ಣನೂ ಕೂಡ ಯೋಚನೆ ಮಾಡ್ತಿರೋದು. ಈ ಕಡೆ ಕುಸುಮ ಅವರು, ಅಯ್ಯೋ ಗುಂಡಣ್ಣ ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತೀಯ, ನಿಮ್ಮಮ್ಮ ಇದ್ದಾಳಲ್ವಾ, ಎಲ್ಲ ಕೂಡ ನೋಡ್ಕೋತಾಳೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಪೂಜಾ ಕೂಡ, ಹೌದು ಗುಂಡಣ್ಣ, ಅಕ್ಕ ಕೆಲ್ಸಕ್ಕೆ ಹೋಗ್ತಿರೋದು ನಿನ್ನ ಫೀಸ್ ಕಟ್ಟಾಗ್ತಾನೆ, ಯಾಕೆ ಯೋಚನೆ ಮಾಡ್ತಿದ್ಯಾ, ಅಕ್ಕ ಎಲ್ವನ ಕೂಡ ನೋಡ್ಕೋತಾಳೆ ಅಂದಾಗ, ಹಾಗಿದ್ರೆ ಅಮ್ಮ ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗ್ತಿರೋದು ನನ್ನ ಫೀಸ್ ಕಟ್ಟೋದಕ್ಕೋಸ್ಕರನ ಅಂದಾಗ ಹೌದು ಅಂತಾರೆ. ಅವರೆಲ್ಲ ಮಕ್ಕಳು ಯೋಚನೆ ಮಾಡ್ತಿರ್ತಾರೆ ಫೀಸ್ ಕಟ್ಟಲಿಕ್ಕೆ, ಅದಕ್ಕೋಸ್ಕರ ಧೈರ್ಯ ತುಂಬಬೇಕು ಅಂತ ಹೇಳಿದ್ರೆ ಆ ಮಗುಗೆ ಅಮ್ಮ ನನಗೋಸ್ಕರ ಅಂದ ತಕ್ಷಣ ಇಲ್ಲ ಅಮ್ಮ ಯಾವುದೇ ಕಾರಣಕ್ಕೂ ತನಗೋಸ್ಕರ ಕಷ್ಟ ಪಡಬಾರ್ದು ಅಂತ ಅಂದ್ಕೊಂಡು ತುಂಬಾ ಮನಸ್ಸಿಗೆ ಹಚ್ಕೋತಿದ್ದಾನೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯಗೆ ತುಂಬ ಸುಸ್ತಾಗಿರುತ್ತೆ, ಬಟ್ ಭಾಗ್ಯ ತೋರಿಸ್ಕೊಳ್ಳೋದಿಲ್ಲ. ಅಮ್ಮ ಬಂದ ತಕ್ಷಣ ಈ ಕಡೆ ಹೋಗು ಭಾಗ್ಯ, ಎಲ್ಲರಿಗೂ ಕೂಡ ಅಡುಗೆಗೆ ಸಿದ್ಧತೆ ಮಾಡಿಬಿಡು ಅಂತ ಅತ್ತೆ ಹೇಳ್ತಿದ್ದಾಗೆ ಸರಿಯತ್ತೆ ಅಂತ ಹೇಳಿ ಭಾಗ್ಯ ಹೋಗ್ತಾ ಇದ್ರೆ, ಇಲ್ಲ ಅಮ್ಮ ತುಂಬ ದಣವಾಗಿದ್ದಾರೆ ಅಂತ ಹೇಳ್ತಿದ್ರೆ, ಏನೋ ದಣವಾಗತ್ತೆ ನಿಮ್ಮಮ್ಮಂಗೆ, ಎಲ್ರಿಗೂ ಕೂಡ ಈ ಕೆಲಸ ಆ ಕೆಲಸ ಮಾಡಿ ಅಂತ ಹೇಳೋದಷ್ಟೇ, ರಾಣಿ ಥರ ಕೂತಿರ್ಬೋದು ಅಂದಾಗ, ಹೌದು ಹೌದು ನನ್ನ ಕೆಲಸ ಅಷ್ಟು ಈಸಿ ಅಂತ ಇಲ್ಲಿ ಆಡ್ಕೊಂಡು ಕುಣ್ಕೊಂಡು ಮಾಡಿಸ್ಬಿಡ್ಬೋದು ಅಂತ ಭಾಗ್ಯ ಹೇಳ್ತಾರೆ. ಬಟ್ ಇಲ್ಲಿ ತನ್ಮಯ್ಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ ತನ್ನಮ್ಮ ಎಂಥ ಕೆಲಸ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಇಲ್ಲ ಇಲ್ಲ ನಮ್ಮಮ್ಮಂಗೆ ಎಷ್ಟು ದಣವಾಗಿರುತ್ತೆ ಅಂತ ಗೊತ್ತಾ ಅಜ್ಜಿ, ನೀವು ನಮ್ಮಮ್ಮಂಗೆ ಏನೂ ಹೇಳಬೇಡಿ, ಅವಳಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅಡುಗೆ ಮನೆಗೆ ಹೋಗ್ತಾನೆ, ತಟ್ಟೆಗೆ ಊಟ ಹಾಕ್ಕೊಂಡು ಬರ್ತಾನೆ. ಎಲ್ಲರೂ ಅಲ್ಲೇ ಹೋಗ್ತಾರೆ ಡೈನಿಂಗ್ ಟೇಬಲ್ ಹತ್ರ. ಏನೋ ಗುಂಡಣ್ಣ ಇದು, ಇಷ್ಟು ದಿನ ಅಮ್ಮನ ಕೈಲೇ ಹಾಕಿಸ್ಕೊಂಡು ತಿಂತದ್ದೆ, ಇವತ್ತು ನೀನೇ ತಿಂತಿದ್ಯಾ, ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದ್ಯಾ ಅಂತಿದ್ರೆ, ಇದು ನನಗಲ್ಲ ನಮ್ಮಮ್ಮಂಗೆ, ಅಮ್ಮ ಕುತ್ಕೋ ನೀನು ಅಂತ ಹೇಳ್ತಿದ್ರೆ, ಎಲ್ಲರಿಗ ಊಟ ಬಡ್ಸದ್ಮೇಲೆ ನಾನು ಊಟ ಮಾಡ್ತೀನಿ ಕಂದ ಅಂತ ಭಾಗ್ಯವರು ಹೇಳ್ತಾರೆ. ಇಲ್ಲ ಅಮ್ಮ ನೀನು ಕುತ್ಕೋ ಅಂದರೆ ಕುತ್ಕೋಬೇಕು ಅಷ್ಟೇ ಅಂತ ಹೇಳಿ ಅಮ್ಮನ ಆರೈಕೆ ಮಾಡಿ ಅಮ್ಮನಿಗೆ ಊಟ ತಿನ್ನಿಸ್ತದ, ನಿಂಗೆ ಎಷ್ಟು ಸುಸ್ತಾಗಿರುತ್ತೋ ಏನೋ ಅಂತ. ನಿಜವಾಗ್ಲೂ ಭಾಗ್ಯಗೆ ಅಷ್ಟೇ ದಡವಾಗಿರುತ್ತೆ. ಹಾಗಾಗಿ ಇಲ್ಲಿ ತೋರಿಸ್ಕೊಳ್ತಿರೋದಿಲ್ಲ. ಬಟ್ ಇವತ್ತು ಮಗ ಮಾಡ್ತಿರೋ ಕಾಳಜಿಯವರ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತದೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಖುಷಿ ಆಗತ್ತೆ ಅಮ್ಮನ ಕಾಳಜಿ ಮಾಡ್ತಿರೋದು ಮಗ. ನಂತರ ಈ ಕಡೆ ಕುಸುಮ ಅವ್ರಿಗೆ ಕಾಲು ಪೆಟ್ಟಾಗಿರೋದ್ರಿಂದ ಇಲ್ಲಿ ಭಾಗ್ಯ ಹೋಗಿ ಅತ್ತೆಗೆ ಆಯಿಂಟ್ಮೆಂಟ್ ಎಲ್ಲ ಹಚ್ತಿರ್ತಾರೆ, ಅತ್ತೆಗೆ ಆರಾಮಾಗಿರ್ಬೇಕು ಅಂತ, ವಾಸಿ ಆಗಬೇಕು ಅಂತ. ಅವರಿಬ್ಬರ ನಡುವೆ ಒಂದಷ್ಟು ಕಾನ್ವರ್ಸೇಷನ್ಸ್ ಆಗತ್ತೆ, ಅದನ್ನು ಕೂಡ ಗುಂಡಣ್ಣ ಕೇಳಿಸ್ಕೊತಾನೆ. ಜೊತೆಗೆ ಅಲ್ಲಿ ತನ್ನ ಅಮ್ಮನಿಗೋಸ್ಕರ ಎಲ್ಲ ರೀತಿ ಸಿದ್ಧತೆಯನ್ನು ಅವನು ಕೂಡ ಮಾಡ್ಕೊಂಡಿದ್ದಾನೆ. ನಂತರ ಭಾಗ್ಯ ಅವ್ರ ಮನೆ ಒಳಗಡೆ ರೂಮ್ ಒಳಗಡೆ ಹೋಗ್ತಿದ್ದಾಗೆ, ಅಮ್ಮ ಕುತ್ಕೋ ಇಲ್ಲಿ ನೀನು ಅಂತಿದ್ರೆ ಬಕೆಟ್ ನೀರು ಹಾಗೆ ಉಪ್ಪು ಎಲ್ಲವನ್ನ ಕೂಡ ತಂದು ಬಿಸಿನೀರನ್ನು ಅದ್ರ ಒಳಗಡೆ ಕಾಲು ಹಾಕಮ್ಮ ಅಂತ ಹೇಳಿ ಹಾಕಿಸ್ತಿದ್ದಾನೆ. ಏನಿದು ಗುಂಡಣ್ಣ ಅಂದಾಗ, ನಾವೆಲ್ಲ ಹುಷಾರ್ ತಪ್ಪಿದಾಗ ನಮ್ಗೇನಾದ್ರು ನೋವಾದಾಗ ನೀನು ಹೀಗೆ ಅಲ್ವಾ ಅಮ್ಮ ಆರೈಕೆ ಮಾಡೋದು ಅಂತ ಹೇಳಿ ಅಮ್ಮನ ಆರೈಕೆ ಮಾಡ್ತಿದ್ದಾನೆ, ತಲೆ ಮಸಾಜ್ ಮಾಡ್ತಿದ್ದಾನೆ. ನಿಜವಾಗ್ಲೂ ಅಮ್ಮಂಗೆ ಖುಷಿ ಆಗ್ತದೆ. ಬಟ್ ಆ ಕಡೆ ತಾಂಡವ್ಗೆ ನಿಜವಾಗ್ಲೂ ಶ್ರೇಷ್ಠ ಜೊತೆ ಕೂಡ ಚೆನ್ನಾಗಿರೋ ಮನಸ್ಥಿತಿ ಇಲ್ಲ. ಪಾನಿಪುರಿ ತಿನ್ನು ಅಂತ ಹೇಳ್ತಿದ್ರೆ ಇಲ್ಲ ನಾನು ಅಂತ ಹೇಳಿ ನಂಗೇನು ಬೇಡ ಅಂತಿದ್ದಾರೆ. ಇದೇನಿದು ತಾಂಡವ್, ಏನು ಕೇಳಿದ್ರು ಬೇಡ ಬೇಡ ಅಂತ ಹೇಳ್ತಾ ಯಾವಾಗಲೂ ಇದೇ ರೀತಿ ಮಂಕಾಗಿ ಯೋಚನೆ ಮಾಡ್ತಾ ನಿಂತಿರ್ತೀಯಲ್ಲ ಅಂತ ಶ್ರೇಷ್ಠ ಹೇಳೋದಕ್ಕೆ, ಹೌದು ನಾನು ಇದೇ ರೀತಿ ಇರೋದು, ಭಾಗ್ಯ ಸೋಲ್ಸೋ ತನಕ ನನಗೆ ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ಭಾಗ್ಯ ಸೋಲ್ಬೇಕು ಅಂದಾಗ ಅಯ್ಯೋ ಇನ್ನೊಂದು ತಿಂಗಳು EMI ಕಟ್ಟೋಕ್ಕಾಗಲ್ಲ ಅವಳಿಗೆ ಅಂದಾಗ, ಇಲ್ಲ ಇಲ್ಲ ಯಾಕೆ ಕಟ್ಟೋಕ್ಕಾಗಲ್ಲ, ಕಟ್ಟೆ ಕಟ್ತಾಳೆ, ಯಾಕಂದರೆ ಅವಳಿಗೆ ಶೆಫ್ ಆಗಿ ಮತ್ತೆ ಕೆಲಸ ಸಿಕ್ಕಿದೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಶೆಫ್ ಆಗೋಕೆ ಸಾಧ್ಯನಾ, ಹೇಗೆ ಸಾಧ್ಯ, ಯಾರು ಕೊಟ್ಟರು ಅಷ್ಟೆಲ್ಲ ಲೈಮ್ ಲೈಟಿಗೆ ಬಂದಮೇಲೆ ಅಂತ ಹೇಳ್ತಾ ಇದ್ರೆ ಯಾರು ಕೊಟ್ಟರು ಏನು ಕತೆನೋ. ಆ ಕನ್ನಿಕಾ ತನ್ನ ಬೇಳೆ ಬೇಯಿಸ್ಕೊಂಡ್ಲು ಅಷ್ಟೇ, ಅವಳು ಏನೂ ಕೂಡ ಮಾಡಲಿಲ್ಲ. ಆ ಭಾಗ್ಯ ಸೋಲ್ಬೇಕು, ಆ ಭಾಗ್ಯ ಸೋಲು ನನ್ನ ಗೆಲುವು, ಆ ಭಾಗ್ಯ ಗೆಲುವು ನನ್ನ ಸಾವು ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅವಳಿಗೆ ಅವಳು ನೆಮ್ಮದಿಯಾಗಿರಬಾರ್ದು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಬೆಳಗ್ಗೆ ಹಾಕ್ತಿದ್ದಾಗೆ ಈ ಕಡೆ ತನ್ಮಯ್ ಸ್ಕೂಲ್ಗೆ ಹೊರಡಬೇಕು. ಹೊರಡೋಕ್ಕೂ ಮುನ್ನ ಭಾಗ್ಯನೇ ಬಿಡೋಕೆ ಹೊರಡ್ತಿದ್ದಾರೆ. ಬಟ್ ಅದ್ರ ನಡುವೆ ಅಮ್ಮಂಗೆ ಕಾಣ್ದಾಗೆ ಬೂಟ್ ಪಾಲಿಶನ್ನ ಬ್ಯಾಗ್ ಒಳಗಡೆ ಹಾಕೊಂಡಿದ್ದಾನೆ. Because ನನ್ನಮ್ಮ ಚೆನ್ನಾಗಿರಬೇಕು, ನನ್ನಿಂದ ಒಂದು ಸಣ್ಣ ಸಹಾಯ ಆಗಬಹುದು, ನನ್ನ ಕಾರಣಕ್ಕೆ ಅಮ್ಮ ಕಷ್ಟಪಡ್ತಿದ್ದಾರೆ ಅಂತ. ತದನಂತರ ಇಲ್ಲಿ ಅಮ್ಮನ ಜೊತೆ ಆಟೋದಲ್ಲಿ ಹೋಗಬೇಕಿದ್ರೆ ಅದು ಓಪನ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಇದೇನಿದು ತನ್ಮಯಿ ಬೂಟ್ ಪಾಲಿಶ್ ಅಂತದ್ದಾಗೆ ಮಗ ಏನೋ ಸುಳ್ಳು ಹೇಳಿ ಅದನ್ನು ತೊಗೊಂಡ್ಬಿಡ್ತಾನೆ. ಅಮ್ಮ ಆ ಕಡೆ ಹೋಗ್ತಿದ್ದಾಗೆ ಸ್ಕೂಲ್ಗೆ ಹೋಗೋದ ತನ್ಮಯಿ ಬೂಟ್ ಪಾಲಿಶ್ ಬೂಟ್ ಪಾಲಿಶ್ ಅಂತ ಕೂಗ್ತಾ ಬೂಟ್ ಪಾಲಿಶನ್ನ ಇಟ್ಕೊಂಡು ಎಲ್ರಿಗೂ ಕೂಡ ಬಂದವ್ರಿಗೆ ಬೂಟ್ ಪಾಲಿಶ್ ಮಾಡ್ತಾ ಒಂದು ಬೂಟ್ ಪಾಲಿಶ್ಗೆ 10 ರೂಪಾಯಿ ದುಡ್ಡನ್ನು ತಗೋತಿದ್ದಾನೆ. ಇದು ಭಾಗ್ಯಗೆ ಗೊತ್ತಾಗತ್ತಾ? ಖಂಡಿತ ಇಲ್ಲ ಕಣ್ರಿ, ಭಾಗ್ಯ ಗೊತ್ತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಖಂಡಿತ ತಾಂಡವ್ ಸೂರ್ಯವಂಶಕ್ಕೆ ಮಗ ಸಿಕ್ಕ ಬೀಳ್ತಾನೆ ಅಂತ ಅನ್ನಿಸ್ತದೆ. ಶ್ರೇಷ್ಠ ತಾಂಡವ್ ಇಬ್ರು ಕೂಡ ಬಂದಿದ್ದ ಇಲ್ಲಿ ಪಾಲಿಶ್ ಮಾಡಿಸ್ಕೊಂಡಿದ್ದೆ. ಇಲ್ಲಿ ನಿಜವಾಗ್ಲೂ ತನ್ಮಯ್ಯನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಇಲ್ಲಿ ಭಾಗ್ಯಗೆ ಅವಮಾನ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಅಮ್ಮ ಚೆನ್ನಾಗಿರ್ಬೇಕು ಅಂತ ತನ್ಮಯಿ ಕೆಲಸ ಮಾಡಿದ್ರೆ ತನ್ಮಯಿ ಒಂದು ಕೆಲಸದಿಂದ ಭಾಗ್ಯಗೆ ಅವಮಾನ ಆಗ್ತದೆ. ಭಾಗ್ಯಗೆ ಅವಮಾನಕ್ಕಿಂತ ಮಗ ಎಂಥ ಕೆಲಸ ಮಾಡಿದ್ನಲ್ಲ ಅನ್ನೋ ಒಂದು ನೋವು ತುಂಬ ಜಾಸ್ತಿ.